ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ನಾನು ಇವತ್ತು ಅಡಿಕೆ ಬೆಳೆಗಾರರಿಗೆ ಬಹಳ ಒಂದು ಇಂಪಾರ್ಟೆಂಟ್ ವಿಷಯ ತಗೊಂಡ್ಬಂದಿದ್ದೇನೆ. ಏನಂತಂದ್ರೆ, ನಾವು ಅಡಿಕೆ ಸಸಿ ಹೇಗೆ ಆಯ್ಕೆ ಮಾಡ್ಕೋಬೇಕು ಮತ್ತೆ ನಾಟಿ ಮಾಡೋ ಸರಿಯಾದ ವಿಧಾನ ಯಾವುದು ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ, ಸರಿಯಾದ ನಾವು ಸಸಿ ಆಯ್ಕೆ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ದು ನಿರ್ಧಾರ ಫ್ಯೂಚರ್ ಆಗ ಅಂದ್ರೆ ಸಸಿ ಮೇಲೆ. ಅದಕ್ಕೋಸ್ಕರ ನಾವು ಈಗ ಏನಾದ್ರೂ ತಪ್ಪು ಮಾಡಿದ್ವಿ ಅಂತಂದ್ರೆ ಅದು ಮುಂದೆ ಬಹಳ ಎಫೆಕ್ಟ್ ಆಗುತ್ತೆ. ಅದನ್ನ ತಪ್ಸಕ್ಕೋಸ್ಕರ ನಾನು ಸರಿಯಾದ ರೀತಿಯಲ್ಲಿ ಯಾವ ರೀತಿ ಸಸಿ ಆಯ್ಕೆ ಮಾಡ್ಕೋಬೇಕು, ಜೊತೆಗೆ ಸರಿಯಾದ ವಿಧಾನದಲ್ಲಿ ಯಾವ ರೀತಿ ನಾವು ಅದನ್ನ ನಾಟಿ ಮಾಡ್ಬೇಕು ಅನ್ನೋದನ್ನ ನಾನು ಸಂಪೂರ್ಣವಾಗಿ ವಿವರಣೆ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸಸಿ ಆಯ್ಕೆ. ಸಸಿ ಆಯ್ಕೆ ಅಂತಂದ್ರೆ ಯಾವುದೇ ರೀತಿ ರೋಗರಹಿತವಾದಂತಹ, ಅಂದ್ರೆ ರೋಗ ಯಾವುದು ಬಂದಿರಬಾರ್ದು, ಯಾವುದೇ ರೀತಿ ಎಲೆ ಚುಕ್ಕೆ ರೋಗ ಇರಬಾರ್ದು, ಏನು ಇರಬಾರ್ದು, ಚೆನ್ನಾಗಿರೋ ಸಮೃದ್ಧವಾಗಿ ಬೆಳೆದಿರತಕ್ಕಂಥ ಹತ್ತರಿಂದ ಹನ್ನೆರಡು ತಿಂಗಳದ್ದು ಸಸಿ ನಮಗೆ ಕರೆಕ್ಟಾಗಿ ನಾಟಿ ಮಾಡೋದಕ್ಕೆ ಸೂಕ್ತ. ಅದಕ್ಕೋಸ್ಕರ ಆ ಥರದ ಸಸಿಯನ್ನು ಆಯ್ಕೆ ಮಾಡ್ಕೋಬೇಕು. ದಪ್ಪ ಕಾಂಡ ಸ್ವಲ್ಪ ಚೆನ್ನಾಗಿ ದಪ್ಪವಾಗಿ ಬೆಳೆದಿರಬೇಕು, ಹಸಿ ಹಸಿರಾಗಿರ್ಬೇಕು, ಎಲೆಗಳು ಮಾತ್ರ ಯಾವುದೇ ಕಾರಣಕ್ಕೂ ಹಳದಿ ಕಲರ್ ಆಗಿರಬಾರ್ದು. ಆ ಥರದ ನಾವು ಸಸಿನ ಚೂಸ್ ಮಾಡ್ಕೋಬೇಕು. ನಾವು ಸಸಿನ ನೋಡಿದ್ವಿ, ಚೆನ್ನಾಗಿತ್ತು, ಬಟ್ ಎಲ್ಲಿ ಚೂಸ್ ಮಾಡ್ಕೋಬೇಕು, ಎಲ್ಲಿ ತಗೋಬೇಕು ನಾವು ಸಸಿನ ಅನ್ನೋದಾದ್ರೆ, ಸರ್ಕಾರಿ ನರ್ಸರಿ ಅಂತ ಇರ್ತವೆ ಗೌರ್ಮೆಂಟಿಂದ, ಅಥವಾ ತೋಟಗಾರಿಕೆ ಇಲಾಖೆಗಳು ಇರ್ತವೆ, ಅಲ್ಲಿ ಚೆನ್ನಾಗಿರೋ ತಳಿಗಳ ಮುಖಾಂತರ ಬೆಳೆದಿರ್ತಾರೆ, ಅವನ್ನ ತಗೋಬೋದು. ಯಾವುದೇ ಕಾರಣಕ್ಕೂ ಲೋಕಲಾಗಿ ಸಿಗ್ತಕ್ಕಂಥ ತಳಿ ರೋ ಸಿಗ್ತಕ್ಕಂಥ ನಾವು ಸಸಿಗಳನ್ನ ತಗೊಳಕ್ ಹೋಗ್ಬಾರ್ದು. ಕಡಿಮೆ ರೇಟಿಗೆ ಸಿಗುತ್ತೆ ಅಥವಾ ಚೆನ್ನಾಗಿ ಬೆಳೆದಿದ್ದಾವೆ ಅಂತೇಳಿ ತಗೊಳಕ್ ಹೋಗ್ಬಾರ್ದು. ಯಾಕೆಂದ್ರೆ ಯಾವುದೇ ರೀತಿ ಅದ್ರ ಮೇಲೆ ಆಧಾರ ಇರೋದಿಲ್ಲ. ಇಷ್ಟು ಇಳುವರಿ ಕೊಡುತ್ತೆ, ಇಷ್ಟು ಬರುತ್ತೆ, ಇಷ್ಟು ಮಾಡುತ್ತೆ ಅನ್ನೋದು ಯಾವುದೇ ರೀತಿ ಆಧಾರ ಆಧಾರ ಇರೋದಿಲ್ಲ. ಹಾಗಾಗಿ ಕರೆಕ್ಟ್ ಸೂಕ್ತವಾದಂತಹ ಚೆನ್ನಾಗಿ ಗೊತ್ತಿರತಕ್ಕಂಥ ಸಸಿಗಳನ್ನ ನಾವು ಚೂಸ್ ಮಾಡ್ಕೋಬೇಕಾಗಿರುತ್ತೆ. ಇದು ಯಾವ ರೀತಿ ಚೂಸ್ ಮಾಡ್ಕೋಬೇಕು ಅನ್ನೋದಾಯ್ತು. ಈಗ ನಾವು ಸಸಿ ನಾಟಿ ಮಾಡೋದಕ್ಕೆ ಸರಿಯಾದ ಸೂಕ್ತವಾದಂತಹ ಮಣ್ಣು ಮತ್ತು ಸ್ಥಳ ಆಯ್ಕೆ ಮಾಡ್ಕೋಬೇಕು. ಮಣ್ಣು ಯಾವ ರೀತಿ ಇರಬೇಕು ಅಂತಂದ್ರೆ ಮಣ್ಣಿನ ಪಿ ಹೆಚ್ ಐದೂವರೆಯಿಂದ ಆರೂವರೆ ಇರಬೇಕು. ಸ್ವಲ್ಪ ಆಮ್ಲೀಯ ನಡೀತದೆ, ಅದೇ ಐದೂವರೆಯಿಂದ ಆರೂವರೆ ಪಿ ಎಚ್ ಇರಬೇಕು. ಆಮೇಲೆ ವಾರ್ಷಿಕ ಮಳೆ ಎಷ್ಟಿರಬೇಕು ಅಂತಂದ್ರೆ ಎರಡು ಎರಡು ಸಾವಿರದಿಂದ ಮೂರುವರೆ ಸಾವಿರ ಮಿಲಿಮೀಟರ್ ಮಳೆ ಆದರೆ ಅದು ಪರವಾಗಿಲ್ಲ, ಅದು ಅದಕ್ಕೆ ಅಡಿಕೆ ಬೆಳೆಯೋದಕ್ಕೆ. ಆಮೇಲೆ ಮಣ್ಣು ಲೋಮಿ ಮಣ್ಣು ಅಥವಾ ಕೆಂಪು ಲೋಮಿ ಯುಕ್ತ ಮಣ್ಣಾದರೆ ಇದು ಬಹಳ ಉಪಯುಕ್ತವಾಗುತ್ತೆ ನಮ್ಮ ಅಡಿಕೆ ಬೆಳೆಗಾರರಿಗೆ. ಮತ್ತು ಇದಕ್ಕೆ ಈಗ ಮಳೆ ಆಯಿತು, ಪಿ ಎಚ್ ಆಯಿತು, ಮತ್ತು ಮಣ್ಣು ಯಾವ ರೀತಿ ಮಣ್ಣು ಬೇಕು ಅನ್ನೋದು ಗೊತ್ತಾಯಿತು. ಆಮೇಲೆ ಮೈಕ್ರೋಬಿಯಲ್ ರಿಚ್ ಇರಬೇಕು ಅಂದರೆ ನಾವು ನ್ಯೂಟ್ರಿಯೆಂಟ್ಸ್ನ ಚೆನ್ನಾಗಿ ಕೊಟ್ವಿ ಅಂತಂದರೆ ಮೈಕ್ರೋಬ್ ಜಾಸ್ತಿ ಆಗುತ್ತೆ ಮಣ್ಣಲ್ಲಿ, ಅವಾಗ ಮಣ್ಣು ಫಲವತ್ತೆ ಆದಂತೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಮಣ್ಣನ್ನ ಕರೆಕ್ಟಾಗಿ ಫಲವತ್ತೆ ಇಟ್ಕೋಬೇಕು, ಯಾವುದೇ ರೀತಿ ರಾಸಾಯನಿಕಗಳನ್ನ ಬಳಸಕ್ಕೆ ಹೋಗಬಾರ್ದು. ತಾಪಮಾನ ಹದಿನಾಲ್ಕರಿಂದ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಇದ್ರೆ ಏನೂ ತೊಂದರೆ ಇಲ್ಲ. ಈಗ ನಾಟಿ ಮಾಡೋದಕ್ಕೆ ಸರಿಯಾದ ಸಮಯ ಯಾವುದು? ನಾಟಿ ಮಾಡೋಕ್ಕೆ ಸರಿಯಾದ ಸಮಯ ಅಂತಂದರೆ ಮುಂಗಾರು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಮುಂಗಾರು ಅಂದರೆ ಮೇ ಜೂನ್ ಅಥವಾ ಜುಲೈ, ಮೇ ಜೂನ್ ಈ ಚೆನ್ನಾಗಿರುತ್ತೆ ಸಮಯ. ಈ ಸಮಯದಲ್ಲಿ ಕೂಡ ನಾಟಿ ಮಾಡ್ಬೋದು. ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಆ ಸಮಯದಲ್ಲಿ ಕೂಡ ನಾವು ನಾಟಿ ಮಾಡ್ಬೋದು. ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಜನ ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಬೆಳೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ಏಕೆಂತಂದರೆ ಜಾಸ್ತಿ ಮಳೆ ಬಂದು ಜೌಗು ಹಿಡಿತು ಅಂತಂದರೆ ಬೇರುಗಳಿಗೆ ಉಸಿರಾಟ ಕ್ರಿಯೆ ಕಡಿಮೆ ಆಗುತ್ತೆ, ಬೆಳೆಯೋದಕ್ಕೆ ಸರಿಯಾಗಲ್ಲ ಅಂತೇಳಿ ಆ ಟೈಮಲ್ಲಿ ಕಡಿಮೆ ಮಾಡಿ ನೆಕ್ಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು ಇರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ಜನ ಜಾಸ್ತಿ ಇದು ಮಾಡ್ತಾರೆ, ಅದು ಸೂಕ್ತ. ಆಮೇಲೆ ಇದು ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೆ ಹವಾಮಾನ ನೋಡ್ಕೋಬೇಕು. ಚೆನ್ನಾಗಿರೋ ಟೈಮಲ್ಲಿ ನಿಮಗೆ ಅನುಕೂಲ ಆದ ಟೈಮಲ್ಲಿ ಎರಡು ಹೇಳಿದಲ್ಲ, ಮುಂಗಾರು ಆ ಟೈಮಲ್ಲಿ ಅಥವಾ ಆದ್ಮೇಲೆ ಮಾಡ್ಬೋದು. ಈಗ ನಾವು ಯಾವ ಸಮಯದಲ್ಲಿ ನಾಟಿ ಮಾಡಬೇಕು ಅನ್ನೋದು ನೋಡಾಯ್ತು. ಈಗ ನಾವು ಗುಂಡಿ ಯಾವ ರೀತಿ ತೆಗಿಬೇಕು ಮತ್ತು ಗುಂಡಿಲಿ ಏನೇನು ಹಾಕಬೇಕು ಅನ್ನೋದು ಕೂಡ ಬಹಳ ಮುಖ್ಯವಾಗಿದ್ದು ಅಡಿಕೆ ಇದು ಮಾಡೋದಕ್ಕೆ, ನಾಟಿ ಮಾಡೋದಕ್ಕೆ. ಅಡಿಕೆ ನಾಟಿ ಮಾಡೋ ಗುಂಡಿ ಯಾವ ರೀತಿ ಇರಬೇಕು ಅಂತಂದರೆ ಸಿಕ್ಸ್ಟಿ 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 ಅಂದರೆ ಅರವತ್ತು ಸೆಂಟಿಮೀಟರ್ ಉದ್ದ, ಅರವತ್ತು ಸೆಂಟಿಮೀಟರ್ ಅಗಲ, ಅರವತ್ತು ಸೆಂಟಿಮೀಟರ್ ಅಗಲ, ಇಷ್ಟು ನೀವು ಗುಂಡಿ ತೆಗಿಬೇಕು. ಆ ಗುಂಡಿ ತೆಗೆದ್ಮೇಲೆ ಗುಂಡಿಯಲ್ಲಿ ಏನೇನು ಹಾಕಬೇಕು ಅನ್ನೋದು ಕೂಡ ಬಹಳ ಮುಖ್ಯವಾಗಿದೆ. ಯಾಕೆಂತಂದರೆ ನಾವು ಪೋಷಕಾಂಶಗಳು ಎಷ್ಟು ಕೊಡ್ತೀವಿ ಅಷ್ಟು ಚೆನ್ನಾಗಿ ಗಿಡ ಬೆಳೆಯುತ್ತೆ. ಮುಂದೆ ಫಲವತ್ತತೆಯಾಗಿ ಭೂಮಿ ಫಲವತ್ತತೆ ಆದಾಗ ಆಟೋಮೆಟಿಕ್ಕಾಗಿ ಇಳುವರಿ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ನಾವು ಈಗ ಮಾಡೋ ಕೇರ್ ಇರುತ್ತಲ್ಲ, ಅದು ಮುಂದೆ ಬಹಳ ನಮಗೆ ಫ್ಯೂಚರಲ್ಲಿ ಲಾಭ ತಂದು ಕೊಡುತ್ತೆ. ಅದಕ್ಕೋಸ್ಕರ ಅದು ಬಹಳ ಮುಖ್ಯವಾಗಿದ್ದು. ನಾನು ಹೇಳ್ತೀನಿ ಏನು ತುಂಬಬೇಕು ಅಂತೇಳಿ. ಎಫ್ ಎಫ್ ಐ ಎಮ್ ಅಂದರೆ ಫಾರ್ಮ್ಯಾಡ್ ಮೆನ್ಯೂರ್ ಅಂತಂದರೆ ಕೊಟ್ಟಿಗೆ ಗೊಬ್ಬರ. ಎಲ್ಲರ ರೈತರು ಕಾಮನಾಗಿ ಬಳಸ್ತಾ ಇರ್ತಾರೆ, ಅದು ಫಾರ್ಮ್ಯಾಡ್ ಮೆನ್ಯೂರ್, ಕೊಟ್ಟಿಗೆ ಗೊಬ್ಬರ ಹಾಕಬೇಕು. ಅದು ನಿಮಗೆ ಅವೈಲೇಬಲ್ ಎಷ್ಟಿರುತ್ತೆ, ನಾರ್ಮಲ್ ಒಂದು ಹತ್ತು ಕೆ ಜಿ ಒಂದು ಗುಂಡಿ ಹಾಕಿದ್ರೆ ಸಾಕು. ಇದನ್ನು ಫಾರ್ವರ್ಡ್ ಮೆನ್ಯೂರ್ ಆಯಿತು. ಈಗ ಟ್ರೈಕೋಡರ್ಮ ಮತ್ತು ಸುಡೋಮೋನಾಸ್ ರೋಗ ತಡೆಗಟ್ಟೋಕ್ಕೋಸ್ಕರ ನೀವು ಅದನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕಾಗುತ್ತೆ. ಇದು ಸೂಪರ್ ಫಾಸ್ಫೇಟ್ ಅಂತ ಇರುತ್ತೆ, ನೂರು ಗ್ರಾಮ್ ಒಂದು ಇದಕ್ಕೆ ಹಾಕಿದರೆ ಸಾಕು ಸಾಕು ಒಂದು ಗುಂಡಿಗೆ. ಇದು ಏನೇನು ಹಾಕಬೇಕು ಅನ್ನೋದಾಯ್ತು. ಜೊತೆಗೆ ಇದು ಆರ್ಗ್ಯಾನಿಕ್ ನ್ಯೂಟ್ರಿಯೆಂಟ್ಸ್ ಅಥವಾ ಗ್ರ್ಯಾನ್ಯೂಲ್ಸ್ ಇರ್ತವೆ, ನೀವು ಯಾವ ಥರ ರೆಕಮೆಂಡ್ ಮಾಡಿರ್ತಾರೆ, ಇದನ್ನ ಈ ಗ್ರ್ಯಾನ್ಯೂಲ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಒಂದು ಪವರ್ ಕೊಡ್ಬೇಕು ಭೂಮಿಗೆ, ಆ ಥರದ್ದು ಚೆನ್ನಾಗಿರೋ ನ್ಯೂಟ್ರಿಯೆಂಟ್ಸ್ ಮತ್ತು ಲಿಕ್ವಿಡ್ ಇರ್ತಾವಲ್ಲ ಅದೆಲ್ಲ ತಗೊಂಡ್ ಬಂದು ನೀವು ಅದನ್ನ ಅಪ್ಲೈ ಮಾಡಿದ್ಮೇಲೆ ಫಲವತ್ತತೆ ಆಗುತ್ತೆ. ಆ ಮಣ್ಣು ಫಲವತ್ತತೆ ಆದಂತೆ ಗಿಡ ಬೇರುಗಳ ಸಂಖ್ಯೆ ಕೂಡ ಚೆನ್ನಾಗುತ್ತೆ, ಸ್ಟ್ರೆಸ್ ಇರೋದಿಲ್ಲ, ಚೆನ್ನಾಗಿ ಅದನ್ನು ಪೋಷಕಾಂಶ ಹಿಡ್ಕೊಂಡಾದ್ಮೇಲೆ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಈಗ ಎಷ್ಟೆಷ್ಟು ಅಂತರದಲ್ಲಿ ಒಂದು ಗುಂಡಿ ಇರಬೇಕು ಅಂತಂದರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಥವಾ ಒಂದು ಗುಂಡಿಯಿಂದ ಇನ್ನೊಂದು ಗುಂಡಿಗೆ ಎಷ್ಟು ಅಂತರ ಇರಬೇಕು, ಅದು ಕೂಡ ಭಾಳ ಇಂಪಾರ್ಟೆಂಟ್. ಈಗ ನಾವು ಕೆಲವು ಜನರು ಏನು ಮಾಡ್ತಾ ಇದ್ದಾರೆ, ಬೇ ಭಾಳ ಭಾಳ ಹೊಲ ಕಡಿಮೆ ಇದೆ, ಸ್ವಲ್ಪ ಭಾಳ ಕಡಿಮೆ ಕಡಿಮೆ ಹಾಕ್ತೀನಿ ನಾನು, ಹತ್ತತ್ರ ಹಾಕ್ತೀನಿ ಅಂದರೆ ಭಾಳ ಲಾಸ್ ಆಗುತ್ತೆ. ಯಾಕೆಂತಂದರೆ ಪೋಷಕಾಂಶಗಳಿಗೆ ಹೊಡೆದಾಟ ಸ್ಟಾರ್ಟ್ ಆಗುತ್ತೆ. ಬೇರೆ ಬೇರೆಗಳು ಒಂದು ಗಿಡದ ಒಂದು ಗಿಡ ಏನು ಮಾಡುತ್ತೆ, ಹತ್ತತ್ರ ಇದ್ದಷ್ಟು ಪೋಷಕಾಂಶಗಳು ಸಾಕಾಗಲ್ಲ, ಅವು ಹೊಡೆದಾಡ್ತಾ ಇರ್ತವೆ. ಅಂದ್ರೆ ನನಗೆ ಬೇಕು ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಬೇರೆಗಳು. ಅದಕ್ಕೋಸ್ಕರ ಒಂಬತ್ತಡಿ ಒಂಬತ್ತಡಿ ಬಹಳ ಇಂ ಮಸ್ತ್. ಅಂದರೆ ಒಂಬತ್ತಡಿ ಒಂಬತ್ತಡಿ ನಾವು ನಾಟಿ ಮಾಡಿದ್ವಿ ಅಂತಂದರೆ ಬಹಳ ಪರಿಣಾಮಕಾರಿಯಾಗಿರುತ್ತೆ, ಸೂಕ್ತವಾದಂತೆ. ಎಲ್ಲರೂ ಆ ಕಾಮನಾಗಿ ಬಳಸ್ತಾ ಇರತಕ್ಕಂಥ ರೀತಿ ಅಂದರೆ ಒಂಬತ್ತಡಿ ಒಂಬತ್ತು. ಕೆಲವು ಜನ ಏಳು ಅಡಿ ಏಳು ಬಳಸ್ತಾರೆ ಅಥವಾ ಎಂಟು ಒಂಬತ್ತು ಈ ಥರ ಬಳಸ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ ಅಗಲ ಸ್ಪೇಸಿಂಗು. ಆದರೆ ನಾನು ಹೇಳೋದು ಮತ್ತು ಎಲ್ಲ ಕಡೆಯಿಂದ ಸೂಕ್ತವಾಗಿರ್ತಕ್ಕಂಥದ್ದು ಏನು ಅಂತಂದರೆ ರೆಕಮೆಂಡ್ ಆಗಿರೋದು ಒಂಬತ್ತಡಿ ಒಂಬತ್ತು, ನೈನ್ ಬೈ ನೈನ್. ಯಾಕೆ ಅಂತಂದರೆ ನಾವು ಟ್ರ್ಯಾಕ್ಟರ್ ಅಥವಾ ನಾವು ಕ ಇಂಟರ್ ಕಲ್ಟಿವೇಷನ್ ಆಪ್ರೇಷನ್ ಮಾಡೋಕ್ಕೂ ಅಂದರೆ ಮಾಡೋಕ್ಕೂ ಕೂಡ ಅನುಕೂಲ ಆಗುತ್ತೆ. ನಾವು ಏನಾದರೂ ಸ್ಪ್ರೇ ಮಾಡಬೇಕಾಗಲಿ ಅಥವಾ ಏನಾದರೂ ಎಲ್ಲ ಸಮಸ್ಯೆ ಗಾಡಿಗಳು ತೊಗೊಂಡು ಹೋಗ್ಬೇಕು, ಏನೇ ಕೆಲಸ ಮಾಡ್ಬೇಕಂದ್ರೆ ಒಂಬತ್ತಡಿ ಒಂಬತ್ತು ಭಾಳ ಸೂಕ್ತವಾದದ್ದು. ಯಾಕೆಂದರೆ ಅಲ್ಲಿ ಗಾಡಿಗಳ ಚಲಾವಣೆ ಕೂಡ ಚೆನ್ನಾಗಾಗುತ್ತೆ, ಮತ್ತು ಏರೇಷನ್ನು, ಗಾಳಿ, ಆಮೇಲೆ ಬೆಳಕು ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಒಂಬತ್ತಡಿ ಒಂಬತ್ತು ಭಾಳ ರೆಕಮೆಂಡ್ ಮಾಡ್ತಾರೆ. ನಿಮ್ಮದು ನೋಡಿ ಭಾಳ ಹತ್ತಿರ ಜಾ ನಮ್ಗೆ ಭಾಳ ಬೆಳೆಗಳು ಬೇಕು, ಭಾಳ ಗಿಡಗಳು ಇರ್ಬೇಕಂದ್ರೆ ಹತ್ತತ್ರ ಹಾಕಿದ್ರಿ ಅಂತಂದರೆ ಭಾಳ ಚೆನ್ನಾಗಿ ಏರೇಷನ್ ಆಗೋದಿಲ್ಲ, ಆಮೇಲೆ ಪೋಷಕಾಂಶಗಳಿಗೆ ಕೊರತೆ ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊರಿ, ಇದು ಭಾಳ ಇಂಪಾರ್ಟೆಂಟ್. ಈಗ ನೆಕ್ಸ್ಟ್ ಇದೆಲ್ಲ ಆಯ್ತು, ಸ್ಪೇಸಿಂಗ್ ಕೊಟ್ಟು ಗುಂಡಿ ಮಾಡಿ ಎಲ್ಲ ಆಯ್ತು. ಈಗ ನಾಟಿ ಮಾಡೋ ವಿಧಾನ ಯಾವುದು, ನಾಟಿ ಮಾಡೋ ಸರಿಯಾದ ವಿಧಾನ ಹೇಗೆ ಅಂತಂದರೆ ಫಸ್ಟ್ ನಾವು ಸಸಿಗಳನ್ನ ತಗೊಂಬರ್ಬೇಕು. ಪಾಲಿಥಿನ್ ಬ್ಯಾಗಲ್ಲಿ ಇರ್ತದೆ, ತಗೊಂಬಂದು ಗುಂಡಿ ಹತ್ರ ಎಲ್ಲ ಗಡಿ ಗುಂಡಿಗೆ ಇಟ್ಕೋಬೇಕು. ಅದಾದ್ಮೇಲೆ ಏನು ಮಾಡ್ಬೇಕಂತಂದ್ರೆ ನಿಧಾನವಾಗಿ ಸಸಿ ಪ್ಯಾಕೆಟ್ ಹರಿಬೇಕಂದ್ರೆ ಯಾವುದೇ ರೀತಿ ಬೇರಿಗೆ ಎಫೆಕ್ಟ್ ಮಾಡದೇ ರೀತಿ ನಾವು ಹರಿಬೇಕು. ಈಗ ನಾವೆಲ್ಲ ಫಸ್ಟ್ ತುಂಬಿರ್ತೇವಲ್ಲ, ಎಫ್ ಐ ಎಮ್ ನಾವು ಹೇಳಿದಿರ್ತಕ್ಕಂಥ ಏನೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟಿರ್ತೀರಿ, ಎಲ್ಲ ತುಂಬಿರ್ತೀರಿ. ಅದ್ರ ಮಧ್ಯೆ ಸ್ವಲ್ಪ ಸ್ವಲ್ಪ ಗುಂಡಿ ಮಾಡಿ ನೆಲಕ್ಕೆ ಹತ್ತಬೇಕು. ಅದು ಅಂದರೆ ನಮ್ದು ಪ್ಯಾಕೆಟ್ ಮಣ್ಣು ಇರುತ್ತಲ್ಲ, ಅದನ್ನು ತೆಗೆದಾದ್ಮೇಲೆ ಗುಂಡಿ ಹತ್ತು ನೆಲಕ್ಕೆ ಹತ್ತಬೇಕು. ಅದೇ ಭಾಳ ಯಾವುದೇ ರೀತಿ ತಗ್ಗಿನಾಗ ಇಡಬಾರ್ದು, ಭಾಳ ಗುಂಡಿಲಿ ಇಡೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಸ್ವಲ್ಪ ಬೇರುಗಳು ಸಣ್ಣ ಗಿಡ ಇರೋದ್ರಿಂದ, ಇನ್ನು ಸಸಿ ಇರೋದ್ರಿಂದ ಅದು ಬೆಳೆದು ಬರೋಕೆ ಸ್ವಲ್ಪ ಟೈಮ್ ಜಾಸ್ತಿ ಸಿಗುತ್ತೆ, ಆಗ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಭಾಳ ತೆಗ್ನಲ್ಲಿ ಇಡಬೇಡ್ರಿ, ನಾರ್ಮಲ್ ಮೇಂಟೈನ್ ಮಾಡಿ. ಅದು ನೆಟ್ಟಾಗ ಅದಕ್ಕೆ ಕರೆಕ್ಟಾಗಿ ಅದು ಬೆಳವಣಿಗೆಯಾಗಿ ಬರುತ್ತೆ. ಈಗ ನಾವು ನಾಟಿ ಮಾಡಿದ್ವಿ, ನಾಟಿ ಮಾಡಿ ಆಯಿತು. ಈಗ ನೆಕ್ಸ್ಟ್ ಏನು ಮಾಡಬೇಕು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಅದಕ್ಕೆ ಶೇಡ್ ನೆಟ್ ಹಾಕಬೇಕು. ಯಾಕೆ ಅಂತಂದರೆ ನಾವು ಒಂದೇ ಸಾರಿಗೆ ನಾವು ಬಿಸಿಲು ತಗೊಂಡು ಎಕ್ಸ್ಪೋಜರ್ ಮಾಡಿದಾಗ ಅಥವಾ ಫೀಲ್ಡ್ ತಗೊಂಡೋಗಿ ನಾವು ಸಸಿ ಇಟ್ಟಾಗ ನರ್ಸರಿಯಿಂದ ತಗೊಂಡೋಗಿ ಫೀಲ್ಡ್ ಹಾಕಿರ್ತೀವಿ, ಅದಕ್ಕೆ ರೆಸಿಸ್ಟೆಂಟ್ ಪವರ್ ಇರೋದಿಲ್ಲ. ಒಂದೇ ಸರಿಗೆ ಅದು ಹೊಂದ್ಕೋಬೇಕು ವಾತಾವರಣಕ್ಕೆ. ಅದಕ್ಕೆ ಬಿಸಿಲು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ ಆಟೋಮೆಟಿಕ್ಕಾಗಿ ಗಿಡ ಬರ್ನಿಂಗ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಗಿಡ ಬೆಳವಣಿಗೆ ಕುಂಠಿತ ಆಗುತ್ತೆ, ಎಲೆಗಳು ಹಳದಿ ಹಾಕೊಂತ ಹಾಕೊಂತ ಬರ್ತಾವೆ, ಸ್ಟ್ರೆಸ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಶೇಡ್ ಕೊಡಬೇಕು ತಾತ್ಕಾಲಿಕವಾಗಿ. ಸುಮಾರು ಫಸ್ಟ್ ಒಂದು ವರ್ಷದಿಂದ ಎರಡು ವರ್ಷ ತನಕ ನಾವು ನೆರಳು ಕೊಡಲೇಬೇಕಾಗುತ್ತೆ ಗಿಡಕ್ಕೆ. ಅದಕ್ಕೆ ನೀವೇನು ಮಾಡ್ತೀರಿ ಅಂತಂದರೆ ಗಿಡ ಸುತ್ತ ಅಂದರೆ ತೋಟ ಸುತ್ತಲೂ ಗಿಡ ಹಚ್ಬೇಕು, ಇಲ್ಲ ಅಂತಂದರೆ ಶೇಡ್ ನೆಟ್ ಸಿಗುತ್ತೆ ಮಾರ್ಕೆಟಲ್ಲಿ, ಶೇಡ್ ನೆಟ್ ತಗೊಂಡು ಗಿಡಗಳಿಗೆ ನೆರಳು ಬರೋ ರೀತಿ ನೀವು ಮಾಡಬೇಕಾಗುತ್ತೆ. ಇದಾದ ನಂತರ ಮತ್ತೆ ನಾನು ಗಿಡಗಳು ಬೆಳೆದಾದ್ಮೇಲೆ ಏನು ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೇನೆ ಅಂತಂದರೆ ಸುಣ್ಣ ಯಾವ ರೀತಿ ಹಚ್ಚಬೇಕು ಮತ್ತು ಯಾವ ರೀತಿ ನಾನು ಶೇಡ್ ನೆಟ್ ಮುಖಾಂತರ ಮಾಡಬೇಕು, ಎಲೆ ಗರಿಗಳು ಎಲ್ಲ ಹಾಕಬೇಕು, ಇದೆಲ್ಲ ಮಾಡೋದನ್ನ ಆಲ್ರೆಡಿ ಹೇಳಿ ಹಾಕಿದ್ದೇನೆ ಹಾಕಿದ್ದೇನೆ ಆಲ್ರೆಡಿ ವಿಡಿಯೋದಲ್ಲಿ. ಬೇಕಾದ್ರೆ ವಿಡಿಯೋ ಚೆಕ್ ಮಾಡ್ಕೊರಿ. ಎಂದು ಎಲ್ಲ ಅಗ್ರಿ ಅಗ್ರಿಕಲ್ಚರ್ ಎಲ್ಲ ವೀಡಿಯೋಸ್ನ ಹಾಕಿದ್ದೇನೆ, ನಿಮಗೆ ಸಿಗ್ತಾವೆ. ಇನ್ನು ನೆಕ್ಸ್ಟ್ ಮುಂದೆ ಹಾಕ್ತಾ ಹೋಗ್ತೀನಿ. ಆಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ನಾನು ಈ ರೀತಿ ಹಾಕ್ತಾ ಇರ್ತೀನಿ. ಇದು ನಾವು ಯಾವ ರೀತಿ ನೆರಳು ಕೊಡಬೇಕು, ಆಮೇಲೆ ಗ್ಲೇರಿಸಿಡಿಯಾ ಗಿಡಗಳು ಇರ್ತವೆ, ಬಾಳೆ ಗಿಡ ಇರ್ತವೆ, ಫಸ್ಟ್ ಫಸ್ಟ್ ನೀವು ಹಾಕೋಬೇಕು ಅಷ್ಟು ತಾತ್ಕಾಲಿಕವಾಗಿ. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಹೆಚ್ಚು ಅದರಿಂದ ಆದಾಯನೂ ಬರುತ್ತೆ, ಈ ಕಡೆ ನೆರಳು ಸಿಗುತ್ತೆ, ನಿಮಗೆ ಭಾಳ ಉತ್ತಮವಾಗಿರುತ್ತೆ ಬೆಳೆ ಬೆಳೆ ಬೆಳೆಯೋದಕ್ಕೆ. ನೆಕ್ಸ್ಟ್ ಇದೆಲ್ಲ ಆಯಿತು. ಈಗ ನಾವು ನೀರಾವರಿ ಯಾವ ರೀತಿ ಕೊಡಬೇಕು ಅನ್ನೋದು ಸ್ವಲ್ಪ ಡೌಟ್ ಇರುತ್ತೆ. ನೀರಾವರಿ ಕರೆಕ್ಟಾಗಿ ಕೊಟ್ಟರೆ ನಾವು ಬೆಳೆನ ಉಳಿಸ್ಕೋಬೋದು. ನೀರಾವರಿ ಸಮಸ್ಯೆಯಲ್ಲಿ ಬಂತು ಅಂತಂದರೆ ಅಲ್ಲಿ ಕೂಡ ನಾವು ಬೆಳೆ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ನೀರಾವರಿ ಯಾವ ರೀತಿ ಕೊಡಬೇಕು ಅಂತಂದರೆ ಡ್ರಿಪ್ ಇರಿಗೇಷನ್ ಇದ್ದರೆ ಬಹಳ ಅತ್ಯುತ್ತಮ. ಯಾಕೆಂದರೆ ನಿಧಾನಕ್ಕೆ ನಿಧಾನಕ್ಕೆ ಹನಿ ಹನಿ ತುಂತು ನೀರಾವರಿ ಆಗೋದು ಆಗಿದ್ರ ಆಗಿರೋದ್ರಿಂದ ಅದು ನಿಧಾನಕ್ಕೆ ಬೇರುಗಳು ನಿಧಾನಕ್ಕೆ ಹೋಗುತ್ತೆ. ಆಳ ಅಂದರೆ ಇನ್ಫಿಲ್ಟ್ರೇಷನ್ ಜಾಸ್ತಿ ಆಗುತ್ತೆ, ನೀರು ಕೆಳಗೆ ಹೀರ್ಕೊಳ್ಳುತ್ತೆ, ಭೂಮಿ ಸಂಪೂರ್ಣವಾಗಿ ನೀರನ್ನ ಗಿಡ ಉಪಯೋಗ ಮಾಡ್ಕೊಳ್ಳುತ್ತೆ. ನಾವೇನು ಮಾಡ್ತಾರೆ ರೈತರು ಅಂತಂದರೆ ಹೈ ನೀರು ಬಿಟ್ಬಿಡ್ತಾರೆ. ಹಂಗೆ ಹೈ ನೀರು ಏನು ಮಾಡುತ್ತೆ ಅಂದರೆ ಎರೋಜನ್ ಆಗುತ್ತೆ, ಸಾಯಿಲ್ ಮಣ್ಣು ಕೂಡ ತೆರ್ಕೊಂಡು ಹೋಗುತ್ತೆ, ಜೊತೆಗೆ ನ್ಯೂಟ್ರಿಯೆಂಟ್ಸ್ ಕೂಡ ಲೀಚಿಂಗ್ ಆಗೋಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕು ಅಂತಂದರೆ ಡ್ರಿಪ್ ಇರಿಗೇಷನ್ ಯೂಸ್ ಮಾಡಬೇಕು. ಆಮೇಲೆ ನೀವು ಯಾವ ರೀತಿ ಕೊಡಬೇಕಂದ್ರೆ ಫಸ್ಟ್ ನಾವು ಗಿಡ ಹಚ್ಚಿದ ಮೇಲೆ ಸ್ವಲ್ಪ ಜಾಸ್ತಿ ನೀರು ರಿಕ್ವೈರ್ಮೆಂಟ್ ಇರುತ್ತೆ. ಯಾಕೆಂತಂದರೆ ಅವು ಸ್ವಲ್ಪ ಬೆಳವಣಿಗೆ ಬರಬೇಕು, ಹೀಟ್ ಜಾಸ್ತಿ ಆಗಬಾರ್ದು, ತಾಪಮಾನ ಕಡಿಮೆ ಮಾಡ್ಬೇಕಂತಂದರೆ ನಾವು ಸ್ವಲ್ಪ ನೀರು ಪ್ರಮಾಣ ಜಾಸ್ತಿ ಕೊಡಬೇಕಾಗುತ್ತೆ. ವಾರಕ್ಕೆ ಈಗ ನಾರ್ಮಲ್ ಇಲ್ಲಿ ಬೇಸಿಗೆ ಕಾಲದಲ್ಲಿ ಒಂದು ವಾರಕ್ಕೆ ಎರಡು ಸಾರಿ ನೀರು ಕೊಡ್ತಾ ಇರ್ತೀವಿ. ನಾರ್ಮಲ್ ಮಳೆಗಾಲ, ಚಳಿಗಾಲ ಅಥವಾ ನಾವು ಒಂದು ಆ ಟೈಮಲ್ಲಿ ಏನು ಮಾಡ್ತೀವಿ ಅಂತಂದರೆ ವಾರಕ್ಕೆ ಒಂದು ಸರಿ ಕೊಟ್ಟರೆ ಪರವಾಗಿಲ್ಲ. ಈಗ ನಾವೆಲ್ಲ ಎಷ್ಟು ಮಾಡಿಬಿಟ್ವಿ, ನೀರು ಕೊಟ್ವಿ, ಚೆನ್ನಾಗಿ ಕೊಟ್ವಿ ಅನ್ನೋದಕ್ಕೆ ಅನ್ನೋದಷ್ಟೇ ಅಲ್ಲ, ಮುಂದೆ ನಾವು ನಾಟಿ ಮಾಡಿ ಆದಮೇಲೆ ನಾವೇನು ಮಾಡಬೇಕು ಅದು ಕೂಡ ಬಹಳ ಮುಖ್ಯವಾದದ್ದು. ಯಾವ ರೀತಿ ನಾವು ಪೋಷಕಾಂಶಗಳನ್ನ ಮೇಂಟೈನ್ ಮಾಡಬೇಕು, ಕೀಟ ರೋಗಗಳು ಯಾವ ರೀತಿ ತಡಿಬೇಕು, ಮತ್ತು ಯಾವ ರೀತಿ ನಾವು ಶೇಡ್ ಮಾಡಬೇಕು, ಮತ್ತು ಬಿಸಿಲಿಗೆ ಯಾವ ರೀತಿ ತಡೆಸ್ಬೇಕು ಅನ್ನೋದು ಕೂಡ ಭಾಳ ಇಂಪಾರ್ಟೆಂಟು. ಈಗ ಅದ್ರ ಬಗ್ಗೆ ಹೇಳ್ತೀನಿ. ಏನು ಅಂತಂದರೆ ಫಸ್ಟ್ ನೀವು ಇದು ನಾವು ಏನೋ ನಾಟಿ ಮಾಡಿ ಆದಮೇಲೆ ಪೋಷಕಾಂಶಗಳ ಕಡೆ ಬಹಳಷ್ಟು ಗಮನ ಹರಿಸ್ಬೇಕು. ಏನಂದರೆ N P K, nitrogen, phosphorus, potash, ಇದನ್ನು ನಾವು ಕೊಡಲೇಬೇಕಾಗುತ್ತೆ. Requirement based on recommendation, soil test ಮಾಡಿಸಿದ್ಮೇಲೆ ಏನು ಬರುತ್ತೆ ಟೆಸ್ಟ್, ಅದು ಅಷ್ಟು ರಿಕಮೆಂಡೇಷನ್ ಅದ್ರ ಮೇಲೆ ಆಧಾರದ ಮೇಲೆ ನೀವು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ನಾವು ಆದಷ್ಟು ಕೆಮಿಕಲ್ ಅವಾಯ್ಡ್ ಮಾಡಬೇಕು. ಬಟ್ ಆದರೆ ಈಗ ರೈತರು ಅನಿವಾರ್ಯತೆ ಆಗಲೇಬೇಕಾಗುತ್ತೆ. ಸ್ವಲ್ಪ ರೈತರು ಕೆಮಿಕಲ್ ಪದ್ಧತಿ ಬಿಟ್ಟು ಹೋಗಕ್ಕೆ ಇಷ್ಟಪಡ್ತಾ ಇರಲ್ಲ, ಅವರಿಗೋಸ್ಕರ ನಾನು ಹೇಳ್ತಾ ಇರೋದು. ಆರ್ಗ್ಯಾನಿಕಲ್ಲಿ ಫುಲ್ ಪ್ಯೂರ್ ಆಗಿ ಎಲ್ಲ ಪ್ರತಿಯೊಂದು ಎ ಟು ಜೆಡ್ ಆರ್ಗ್ಯಾನಿಕಲ್ಲಿ ಸಸಿ ನಟ್ಟಿಂದ ಹಿಡಿದು ಲಾಸ್ಟ್ ಫೈನಲ್ ಇಳುವರಿ ಬರೋ ತನಕ ಎ ಟು ಜೆಡ್ ಏನೇ ಕೀಟ ಬರಲಿ ಏನೇ ಬರಲಿ ಆರ್ಗ್ಯಾನಿಕ್ ಮೆಥಡಲ್ಲಿ ಕೂಡ ಈಗ ಮಾರ್ಕೆಟಲ್ಲಿ ಬಂದಿದೆ. ಅದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಂತ ಸರ್ಟಿಫೈಡ್ ಆದಂಥ ಕಂಪ್ನಿಯಲ್ಲಿ ಕೂಡ ನೀವು ಕೇಳ್ಕೊಂಡು ಅರ್ಥ ಮಾಡ್ಕೊಂಡು ಯಾರ್ದಾದ್ರೂ ಕರೆಕ್ಟ್ ರೆಕಮೆಂಡೇಶನ್ ತೊಗೊಂಡು ಅಷ್ಟೇ ಮಾಡಬೇಕು. ಯಾಕೆಂತಂದರೆ ಸ್ವಲ್ಪ ಕೆಲವಷ್ಟು ಕಂಪ್ನಿಗಳು ಏನು ಮಾಡಿದಾವೆ ಅಂತಂದರೆ ನಾವು ಆರ್ಗ್ಯಾನಿಕ್ ಮಾಡ್ತಾ ಇದ್ದೀವಿ ಅಂತೇಳಿ ಬಂದಿದ್ದಾವೆ. ಬಟ್ ಆದರೆ ಅವು ಏನು ಅಂತಂದರೆ ಸುಮ್ಮನೆ ಫೇಕಾಗಿ ಬಂದಿರ್ತವೆ. ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ನಾವು ಸರಿಯಾದ ಪದ್ಧತಿ ನೀರು ಕೊಡಬೇಕು. ಎಕ್ಸಸ್ ನೀರು ಕೊಟ್ಟಾಗ ಕೊಳೆ ರೋಗಗಳು ಬರೋ ಜಾಸ್ತಿ ಇರ್ತವೆ, ಅದಕ್ಕೆ ಜಾಸ್ತಿ ನೀರು ಕೊಡಬಾರ್ದು. ಎಷ್ಟೆಷ್ಟು ಬೇಕು ಅಷ್ಟೇ ರಿಕ್ವೈರ್ಮೆಂಟ್ ಇರುತ್ತೆ ಅಷ್ಟು ಕೊಡಬೇಕು. ನೀಮ್ ಆಯಿಲ್ ಅಂತ ಸ್ಪ್ರೇ ಮಾಡುತ್ತೆ, zero point five percent neem ಆಯಿಲ್ನ ನಾವು ಸ್ಪ್ರೇ ಮಾಡಿದಾಗ ಕೀಟ ರೋಗಗಳು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಕಳೆನಾಶಕ ಕಳೆನಾಶಕ ಯಾವುದೇ ಕಾರಣಕ್ಕೆ ಬಳಸಕ್ಕೆ ಹೋಗ್ಬಾರ್ದು. ನಾವು ಕಳೆಗಳು ಯಾವ ರೀತಿ ತೆಗಿಬೇಕು, ವೀಡ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅಂತಂದರೆ ಕೈಯಿಂದ ತೆಗಿಬೇಕು ಅಥವಾ ಮಷಿನರೀಸ್ ಇರ್ತವೆ, ಮಷಿನರಿ ಯೂಸ್ ಮಾಡ್ಕೊಂಡು ತೆಗಿಬೇಕು. ಯಾಕಂದರೆ ಕಳೆನಾಶಕ ಹಾಕಿದ್ವು ಅಂತಂದರೆ ನಾವು ಕೊಟ್ಟಂಥ ನ್ಯೂಟ್ರಿಯೆಂಟ್ಸ್ ಭೂಮಿಗೆ ಆಲ್ರೆಡಿ ಫಲವತ್ತತೆ ಆಗ್ತಾ ಬಂದಿರುತ್ತೆ. ನಾವು ಮತ್ತೆ ನಾವು ಕೆಮಿಕಲ್ ಹಾಕಿದ್ವು ಅಂತ ಅಂತಂದರೆ ಫಲವತ್ತತೆ ಕಡಿಮೆ ಆಗ್ತಾ ಬರುತ್ತೆ, ಇಳುವರಿ ಕೂಡ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ನೀವು ಹ್ಯಾಂಡ್ ವೀಡಿಂಗ್ ಅಥವಾ ನೀವು ಮಷಿನರಿ ಯೂಸ್ ಮಾಡ್ಕೊಂಡು ಮಾಡಿದರೆ ಭಾಳ ಉತ್ತಮ. ಇಷ್ಟೆಲ್ಲ ಆಯಿತು. ಆದರೂ ಕೂಡ ಕೆಲವು ಜನರು ತಪ್ಪು ಮಾಡ್ತಾ ಇದ್ದಾರೆ. ಏನು ಅಂತಂದರೆ ನೀರು ನಿಲ್ಲಿಸ್ಬಿಡ್ತಾರೆ ಹೊಲದಲ್ಲಿ. ಅಂದರೆ ಬಿಡು ನೀರು ಚೆನ್ನಾಗಿ ಕುಡಿಯುತ್ತೆ ನಮ್ಮ ಬೆಳೆ, ಎಷ್ಟಾದ್ರೂ ಸಮಸ್ಯೆ ಇಲ್ಲ, ನೀರು ನಿಲ್ಲಿಸ್ಬಿಡೋಣ ಆರಾಮ್ ಸಂಪ್ ಕುಡಿಲಿ ಅಂತೇಳಿ ನೀರು ನಿಲ್ಲಿಸ್ತಾರೆ. ಇದು ಮಾಡ್ತಕ್ಕಂಥ ಒಂದೇ ತಪ್ಪು. ಆಮೇಲೆ ರೋಗ ಬಾಧಿತ ಬಾಧಿತ ಸಸಿಗಳು ತಂದು ನೆಟ್ಬಿಡ್ತಾರೆ. ಏ ಬಿಡು ಕಡಿಮೆ ರೇಟ್ ಸಿಕ್ಕತ್ತೆ ಹೆಂಗಿದ್ರೆ ಹಾಕ್ಬಿಡೋಣ ಚೆನ್ನಾಗಿ ಇಳುವರಿ ಬರುತ್ತೆ ಅಂತೇಳಿ ರೋಗ ಬಾಧಿತ ಸಸಿಗಳು ತಂದು ನೆಟ್ಬಿಡ್ತಾರೆ. ಆಮೇಲೆ ಅದರದ್ದು ಯಾವುದೇ ರೀತಿ ನಮ್ಮದು ಇದು ಇರಲ್ಲ, ಎವಿಡೆನ್ಸ್ ಇರಲ್ಲ. ನಮ್ಮ ಸಸಿ ಇಷ್ಟು ಇಳುವರಿ ಕೊಡುತ್ತೆ, ಇಷ್ಟು ಈ ವೆರೈಟಿ ಅಂತೇಳಿ ಎವಿಡೆನ್ಸ್ ಇರಲ್ಲ ಅಂತ ತಗೊಂಬಂದು ಹಾಕ್ಬಿಡ್ತಾರೆ. ಅದು ಕೂಡ ಮಾಡ್ತಕ್ಕಂಥ ಇನ್ನೊಂದು ತಪ್ಪು. ಅದಕ್ಕೋಸ್ಕರ ರೋಗ ಕೀಟಗಳನ್ನ ಸರಿಯಾದ ಸಮಯಕ್ಕೆ ಗುರುತಿಸೋದು, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು ಇಲ್ಲಿ ಎಡವ್ತಾ ಇದ್ದಾರೆ. ಆಮೇಲೆ ಸರಿಯಾದ ಪ್ರಮಾಣದಂಥ ಪೋಷಕಾಂಶಗಳು ನ್ಯೂಟ್ರಿಯೆಂಟ್ಸ್ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಅದು ಕೂಡ ಮಾಡ್ತಕ್ಕಂಥ ತಪ್ಪು. ಸಾಯಿಲ್ ಟೆಸ್ಟ್ ಮಾಡ್ತಾ ಇಲ್ಲ. ಸಾಯಿಲ್ ಟೆಸ್ಟ್ ಮಾಡಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಏನು ನ್ಯೂಟ್ರಿಯೆಂಟ್ಸ್ ನ್ಯೂಟ್ರಿಯೆಂಟ್ಸ್ ಏನು ಡೆಫಿಷಿಯನ್ಸಿ ಇದೆ, ಏನು ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಕೂಡ ಮಾಡ್ತಕ್ಕಂಥ ಮಿಸ್ಟೇಕ್ಸ್. ಈ ಮಿಸ್ಟೇಕ್ಸ್ ಯಾರು ಮಾಡ್ಕೊಬೇಡ್ರಿ, ಇದು ಸರಿ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ತೀನಿ. ಸೊ ಕೊನೆಯದಾಗಿ ನಾನು ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ, ನನ್ನ ಹಳೆಯ ವಿಡಿಯೋದಲ್ಲಿ ಅಡಿಕೆ ಸಸಿ ಮಾಡೋದು ಹೇಗೆ, ನೆಕ್ಸ್ಟ್ ಸುಣ್ಣ ಹಚ್ಚೋದು ಹೇಗೆ ಪ್ರತಿಯೊಂದು ವಿಡಿಯೋ ಹೇಳಿದ್ದೇನೆ. ಬಟ್ ಎಲ್ಲಿ ಫಸ್ಟ್ ನಾವು ಬೇಸಲ್ಲಿ ಸರಿ ಮಾಡಿದ್ವಿ ಅಂತಂದರೆ ಮುಂದೆ ನಾವು ಸಮಸ್ಯೆ ಇರಲ್ಲ. ಅದಕ್ಕೋಸ್ಕರ ನೀವು ಎರಡರಿಂದ ಮೂರು ವರ್ಷ ಏನು ನೀವು ಕಾಯ್ಕೊಂತೀರ, ಚೆನ್ನಾಗಿ ನೋಡ್ಕೊಂತೀರ ಅಡಿಕೆ ಸಸಿನ, ಅದು ಮುಂದೆ ನಿಮ್ಮದು ನಲ್ವತ್ತೈವತ್ತು ವರ್ಷ ತನಕ ನಿಮ್ಮದು ಇಳುವರಿ ಕೊಡುತ್ತೆ. ಆಮೇಲೆ ನಿಮ್ಮದು ಚೆನ್ನಾಗಿ ಇಳುವರಿ ಬರುತ್ತೆ, ಅದ್ರ ಜೊತೆಗೆ ನಿಮ್ಮದು ಇನ್ಕಮ್ ಜಾಸ್ತಿ ಆಗುತ್ತೆ, ನಿಮ್ಮದು ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗುತ್ತೆ, ಹೆಚ್ಚು ಇಳುವರಿ ತೆಗಿಬೋದು, ನೀವು ಮಾದರಿ ರೈತರಾಗ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೇನೆ. ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿ, ಹೆಚ್ಚು ರೈತರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.